ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಹಾವಿನಾಳ ಗ್ರಾಮದಲ್ಲಿ ಬಂದಿದ್ದೆ ನೋಡಿ. ಹಾವಿನಾಳ ಗ್ರಾಮ ಬಂದು ವಿಜಯಪುರ ಜಿಲ್ಲೆ ಚಡಚಣ ತಾಲೂಕು. ಹಾವಿನಾಳ ಗ್ರಾಮ ಚಡ್ಚನ್ನಿಂದ ಒಂದು ಮೂರೂರಿಂದ ನಾಲ್ಕು ಕಿಲೋಮೀಟ್ರ್ ಆಗುತ್ತೆ ನೋಡಿರಿ ಶೆಡ್ಡು. ಇವತ್ತು ರಮೇಶ್ ಅಣ್ಣವ್ರ ಶೆಡ್ಡಿಗೆ ಬಂದಿದ್ದೇನೆ. ಇಲ್ಲೊಂದಿಷ್ಟು ಗಿರ್ ಹಸುಗಳಿವೆ. ಎಲ್ಲ ಗಿರ್ ಹಸುಗಳು ವ್ಯಾಪಾರಕ್ಕಿರುತ್ತೆ ಫ್ರೆಂಡ್ಸ್. ಇಲ್ಲಿ ಬಂದಮೇಲೆ ಪ್ರತಿಯೊಂದು ಹಸುಗಳನ್ನು ಒಂದರಿಂದ ನಾಲ್ಕು ಸಲ ಪರಿಶೀಲನೆ ಮಾಡಿ ಹಸುಗಳನ್ನು ಖರೀದಿ ಮಾಡಿರಿ. ಯಾಕಂತ ಕೇಳಿ ಇವರು ಕೂಡ ಒಂದು ಕಡೆಯಿಂದ ತಂದಿರೋಂಥ ಹಸುಗಳು, ಎಲ್ಲ ಹಸುಗಳು ಒಂದೇ ಸಮಾನ ಇರಲ್ಲ. ಶಾಂತ ಸ್ವಭಾವದಿಂದ ಇರುವಂಥ ಹಸುಗಳನ್ನು ಖರೀದಿ ಮಾಡ್ರಂತ ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ಮತ್ತು ವಿಡಿಯೋ ಮಾಡೋ ಉದ್ದೇಶ ಇಷ್ಟೇ ಫ್ರೆಂಡ್ಸ್. ಯಾಕಂತೇಳಿ ಈ ನನ್ನ ವೀಡಿಯೋಲಿಂದ ನಮ್ಮ ರೈತರಿಗೆ ಏನಾರು ಒಂದಿಷ್ಟು ಹೆಲ್ಪ್ ಆಗಲಿ ಅಂತ ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ಮತ್ತು ಒಂದಿಷ್ಟು ಹೊಸ ಹಸುಗಳು ಬಂದವ, ಯಾವ್ಯಾವ ಹಸುಗಳು ಏನು ರೇಟಲ್ಲಿದೆ ಅಂತ ಈ ವಿಡಿಯೋದಲ್ಲಿ ನಿಮಗೆಲ್ಲ ಮಾಹಿತಿ ಕೊಡ್ತೀನಿ. ನಾನು ಮಾಡ್ತಿರೋದು ಪ್ರಚಾರಕ್ಕೋಸ್ಕರ ಮಾತ್ರ. ಪ್ರತಿಯೊಂದು ಹಸುಗಳನ್ನು ಒಂದರಿಂದ ನಾಲ್ಕು ಸಲ ಪರಿಶೀಲನೆ ಮಾಡಿ ಖರೀದಿ ಮಾಡಿರಿ ಅಂತ ಹೇಳ್ತಾ ವಿಡಿಯೋ ಮುಂದುವರಿಸ್ತೀನಿ. ಯಾಕಂತೇಳಿ ನೀವು ಕೂಡ ಜಾಸ್ತಿ ದುಡ್ಡು ಕೊಟ್ಟು ಖರೀದಿ ಮಾಡ್ತೀರಿ, ಅದರಲ್ಲಿ ಸ್ವಲ್ಪ ಅವಸರ ಬೇಡ ಅಂತ ನಾನು ಹೇಳ್ತೀನಿ. ಎಲ್ಲ ರೀತಿ ಶಾಂತ ಸ್ವಭಾವ ಮತ್ತು ಹಾಲು, ಕೆಲವೊಂದು ಹಸುಗಳು ಕರು ಕೊಟ್ಟಿರೋಂಥ ಹಸುಗಳು ಇರ್ತಾವೆ. ಅಂಥ ಹಸುಗಳಿಗೆ ಹಾಲು ಎರಡೂ ಟೈಮ್ ಹಾಲು ತೆಗೆದು ಕನ್ಫರ್ಮ್ ಮಾಡ್ಕೊಂಡು ಖರೀದಿ ಮಾಡಿರಿ. ಓಕೆ, ಇಲ್ಲಿ ಅಣ್ಣವ್ರು ಅದಾರೆ, ಅಣ್ಣವ್ರು ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹಾಂ, ನಮಸ್ಕಾರ ಸರ್. ರಮೇಶ್ ಮಲ್ಲಪ್ಪ ಸರ್.
ರಮೇಶ್ ಮಲ್ಲಪ್ಪ ಅವರ.
ಹ್ಞೂ ಸರ್.
ಓಕೆ, ನಿಮಗೆ ಶೆಡ್ಡಿಗೆ ಬರ್ಬೇಕಾದ್ರೆ ಹೆಂಗೆ ಒಂದು ಲೊಕೇಶನ್ ರೂಟ್ ಹೇಳ್ರಿ.
ನಮ್ಮದು ಬಿಜಾಪುರ ಜಿಲ್ಲೆ ಸರ್, ಚಡಚಣ ತಾಲೂಕು ರೀ.
ಹಾಂ ರೀ. ಹಾಂ ರೀ.
ಇಲ್ಲಿ ಬಿಜಾಪುರದಿಂದ ಬಂದು ಜಳಕಿ ಬರ್ಬೇಕು ರೀ.
ಬಿಜಾಪುರದಿಂದ ಜಳಕಿ ಬರ್ಬೇಕು ರೀ.
ಹಾಂ, ಜಳಕಿದಿಂದ ಬೋಡೋಲ್ ಬರಬೇಕು, ಬೋಡೋಲ್ದಿಂದ ಗೋಡ್ಯಾಳ ರೀ.
ಓಕೆ, ಗೋಡ್ಯಾಳ ಬಂದು ಫೋನ್ ಮಾಡ್ಬೇಕಾ ನಿಮ್ಗೆ?
ಗೋಡ್ಯಾಳ ಸನಿ ಆಗ್ತದೆ ನಮ್ಗೆ. ಫೋನ್ ಮಾಡ್ಬೇಕು ರೀ ಸರ್.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
ಸಿಕ್ಸ್ ತ್ರೀ ರೀ, ಸಿಕ್ಸ್ ಜೀರೋ ರೀ, ಫೋರ್ ಒನ್ ರೀ, ಏಟ್ ಸೆವೆನ್ ರೀ, ನೈನ್ ಟು ರೀ.
ಹಾಂ ರೀ. ಹಾಂ. ಎಷ್ಟು ಹಸುಗಳು ಅದಾವಣ್ಣ ನಿಮ್ಮ ಕಡೆಗೆ ವ್ಯಾಪಾರಕ್ಕೆ?
ಹನ್ನೆರಡು ಅದಾವೆ ಸರ್.
ಹನ್ನೆರಡು ಅದಾವೆ ರೀ.
ಹ್ಞೂ ಸರ್.
ಓಕೆ ಫ್ರೆಂಡ್ಸ್, ಒಂದು ಹನ್ನೆರಡು ಗೀರ್ ಹಸುಗಳು ಅದಾವೆ ನೋಡಿರಿ. ಎಲ್ಲ ಹಸುಗಳು ಒಂದೊಂದಾಗಿ ತೋರಿಸ್ತಾ ಹೋಗ್ತೇನೆ. ಇದು ಎಷ್ಟನೇ ಸೂಲಿಂದ ಅಣ್ಣ ಹಸು?
ಇದು ಎರಡನೇ ಸಲ ಸರ್.
ಎರಡನೇ ಸೂಲು.
ಹ್ಞೂ ಸರ್.
ಓಕೆ, ಹಲ್ಲಾಗಣ?
ಅಲ್ಲಾಗ ಆರಲ್ಲಿ ಐತ್ರಿ ಸರ್.
ಆರಲ್ಲು.
ಹ್ಞೂ ಸರ್.
ಹಲ್ಲಾಗ ಆರಲ್ಲ ಅಂತ ನೋಡ್ರಿ.
ಹ್ಞೂ ಸರ್.
ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ ಇದು?
ಏನೋ ಒಂದು ಹದಿನೈದು ದಿವಸ ಹೋಗ್ತದೆ ರೀ.
ಹದಿನೈದು ದಿವಸ.
ಹ್ಞೂ ಸರ್.
ಈಗ ಇದು ಗಬ್ಬ ಐತಣ್ಣ?
ಹಾಂ, ಗಪ್ ಐತೆ ಸರ್.
ಗಬ್ಬಿರೋಂಥ ಹಸುಗಳಿಗೆ ಈಗ ಏನೇನು ಖಾತ್ರಿ ಹೇಳ್ತೀರಣ್ಣ ನಮ್ಮ ರೈತರಿಗೆ?
ಇದು ಗಪ್ ಇದ್ದಕ್ಕೆ ಏನದಲ್ಲ ರೀ, ಮೈ ಹೊರಗೆ ಬಂದ್ರಿ.
ಹಾಂ, ಮೈ ಹೊರಗೆ ಬೀಳೋದು.
ಹಾಂ ರೀ.
ಹಾಂ ರೀ.
ಆಯಿಂದ ಮಲಿ ಕ ಬಂದಿತ್ತು ಅಂದ್ರೆ ರೀ, ಅದು ಜವಾಬ್ದಾರಿ ನಮ್ದು ರೀ.
ಹಾಂ ರೀ. ಹಾಂ ರೀ.
ಅಲ್ಲ ಯಾವ ಬಾ ಎರಡು ಏಳು ಹಾಲು ಇರ್ತಾವೆ ರೀ.
ಹಾಲು ಯಾವಾರು ಬಾದಾಗಿದ್ದು ಅಂದ್ರೆ ಅದು ಜವಾಬ್ದಾರಿ ನಿಮ್ಮದು.
ಏನು ಹಾಲು ಹಿಂಡುದು ಹೆಚ್ಚಕಮ್ಮ ಏನು.
ಹಾಲಿಂದೇನು ಹಸು ಇದ್ದಂಗೆ ಹಾಲು ಹಾಲು ಇರುತ್ತೆ.
ಒಂದೊಂದು ಐದು ಹಿಂಡ್ತಾವೆ ರೀ, ಒಂದೊಂದು ಆರು ಹಿಂಡ್ತಾವೆ ರೀ, ಒಂದೊಂದು ಮೂರು ಹಿಂಡ್ತಾವೆ ರೀ.
ಹಾಂ, ಮೂರು ಹಿಂಡ್ತಾವೆ ರೀ, ಎರಡೂ ಬರ್ಬೋದು ರೀ.
ಹಾಂ ರೀ. ಎರಡು.
ಓಕೆ, ಇರೋದೆಲ್ಲ ಹೇಳ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್. ಯಾಕಂತ ಕೇಳಿ ನೀವು ದೂರ್ಲಿಂದ ಬಂದಿರ್ತೀರ, ಇಲ್ಲಿ ಒಂದೆರಡು ದಿವಸ ಇದ್ಕೊಂಡು ಏನಾರು ನಮ್ಮ ರೈತರು ದೂರ್ಲಿಂದ ಬಂದಂಥ ರೈತರಿಗೆ ವ್ಯವಸ್ಥೆ ಐತಿ ರೀ ಉಳ್ಕೊಳ್ಳೋಕೆ?
ಆಯ್ತು ಆಯ್ತು ರೀ, ಆಯ್ತು ಆಯ್ತು ರೀ.
ಆಯ್ತಂತ ನೋಡಿರಿ ಎಲ್ಲ ವ್ಯವಸ್ಥೆ. ನೀವು ಕೂಡ ಇದ್ಕೊಂಡು ಒಂದರಿಂದ ನಾಲ್ಕು ಸಲ ಪ್ರತಿಯೊಂದು ಹಸುಗಳನ್ನು ಪರಿಶೀಲನೆ ಮಾಡಿ ಖರೀದಿ ಮಾಡಿರಿ. ನಿಮ್ಗೆ ಒಂದೇಳೆ ಗೊತ್ತಾಗಲಿಲ್ಲ ಅಂದ್ರೆ ಮಾಹಿತಿ ಇರುವಂಥ ಹಿರಿಯ ರೈತರಿಗೆ ಕರ್ಕೊಂಡು ಬಂದು ಕೂಡ ಪರಿಶೀಲನೆ ಮಾಡಿ ಖರೀದಿ ಮಾಡ್ಬೋದು ನೋಡಿರಿ.
ಸಮಾಧಾನ ಇರ್ಬೇಕು ರೀ. ಅದು ಮೇನ್ ಏನು ರೀ, ಇದು ಸಮಾಧಾನ ಇದ್ರೆ ಹಾಲು ಕೊಡ್ತಾರೆ ರೀ.
ಹಾಂ ಹಾಂ, ಮೇನ್ ಸಮಾಧಾನ ಸ್ವಭಾವ, ಶಾಂತ ಸ್ವಭಾವ ನೋಡ್ಕೊಳ್ರಿ.
ಹಾಂ ಹಾಂ, ಸಾಧಬೇಕು. ಹಾಂ ಹಾಂ.
ಎಲ್ಲ ಹಸುಗಳು ಒಂದೇ ಸಮಾನ ಇರಲ್ಲ, ಹಂಗಾಗಿ ಈ ಮಾತು ಹೇಳ್ತಾ ಇದ್ದೀನಿ. ಎರಡನೇ ಸೂಲ ಅಣ್ಣ ಅದು?
ಹಾಂ, ಎರಡನೇ ಸರ್.
ಏನು ಹೇಳ್ತಾರಣ್ಣ ವ್ಯಾಪಾರ?
ಎಪ್ಪತ್ತೈದು ಹೇಳ್ತೇವೆ ಸರ್.
ಎಪ್ಪತ್ತೈದು ಸಾವಿರ. ಎಪ್ಪತ್ತೈದು ಸಾವಿರ ಅಣ್ಣ.
ಹ್ಞೂ ಸರ್.
ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಫೈನಲ್ ಅರವತ್ತೈದು ಬಿಡ್ತೇವೆ ಸರ್.
ಅರವತ್ತೈದು ಸಾವಿರ. ಫ್ರೆಂಡ್ಸ್, ಈ ಹಸು ಅರವತ್ತೈದು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ಇದು ಎಷ್ಟನೇ ಸೂಲಿಂದ ಅಣ್ಣ?
ಇದು ಎರಡನೇ ಸುಲ್ ಸರ್.
ಇದು ಎರಡನೇ ಸೂಲ.
ಹ್ಞೂ ಸರ್.
ಎರಡನೇ ಸೂಲಿಂದ ಅಂತ ನೋಡ್ರಿ. ಕೊಂಬು ಮಕ್ಕ ಕಾಲಿಗೆಲ್ಲ ಚೆನ್ನಾಗಿದೆ ನೋಡ್ರಿ. ಅಲ್ಲಾಗಣ?
ಅಲ್ಲಾಗ ಆರಲ್ಲ ಸರ್.
ಆರಲ್ಲು. ಇದು ಗಬ್ಬೈತಣ್ಣ?
ಹಾಂ, ಗಬ್ಬ ಐತೆ ಸರ್.
ಗಬ್ಬೈತೆ ಅಂತ ನೋಡ್ರಿ. ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಇನ್ನೊಂದು ಹದಿನೈದು ದಿವಸ ಹೋಗ್ತದೆ.
ಇನ್ನೊಂದು ಹದಿನೈದು ದಿವಸ.
ಹಾಂ, ಹದಿನೈದು ಇಪ್ಪತ್ತು ದಿವಸ ಒಳಗೆ ರೀ.
ಹದಿನೈದು ಇಪ್ಪತ್ತು ದಿವಸ ಹೆಚ್ಚು ಕಮ್ಮಿ.
ಹಾಂ.
ವ್ಯಾಪಾರ ಅಣ್ಣ?
ವ್ಯಾಪಾರ ಎಂಬತ್ತು ಸಾವಿರ ಹೇಳ್ತೀವಿ ಸರ್.
ಎಂಬತ್ತು ಸಾವಿರ. ಫ್ರೆಂಡ್ಸ್, ಹಸು ಎಂಬತ್ತು ಸಾವಿರ ಹೇಳ್ತಾರೆ ನೋಡ್ರಿ. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಫೈನಲ್ ಎಪ್ಪತ್ತರ ಮೇಲೆ ಬಂದ್ರೆ ಬಿಡ್ತೀವಿ ಸರ್.
ಎಪ್ಪತ್ತರ ಮೇಲೆನಾ? ಫೈನಲ್ ಎಷ್ಟು ಬಿಡ್ತೀರಣ್ಣ?
ಫೈನಲ್ ಎಪ್ಪತ್ತರ ಮೇಲೆ ಬಂದ್ರೆ ಬಿಡ್ತೇವೆ ಸರ್.
ಎಪ್ಪತ್ತರ ಮೇಲೆ. ಫ್ರೆಂಡ್ಸ್, ಹಸು ಎಪ್ಪತ್ತು ಸಾವಿರ ಮೇಲೆ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಇದು ಗೀರ್ ಐತ್ರಿ ಏನು ಕಾಬ್ರಿ ಮಿಕ್ಸ್ ಐತ್ರಿ?
ಹಾಂ, ಕಬ್ರಿಗಿರ ಐತ್ರಿ.
ಕಾಬ್ರಿ ಮಿಕ್ಸ್. ಓಕೆ. ಇದು ಎಷ್ಟನೇ ಸುಲಿಂದಣ್ಣ?
ಇದು ಎರಡನೇ ಸುಳ್ಳು ಸರ್.
ಇದು ಎರಡನೇ ಸೂಲ. ಫ್ರೆಂಡ್ಸ್, ಇದು ಕೂಡ ಎರಡನೇ ಸೂಲ ಅಂತ ನೋಡ್ರಿ. ಬಿಟ್ಟು ಕೂಡ ತೋರಿಸ್ತಿದ್ದಾರೆ. ನೀವು ಕೂಡ ಬಂದು ಪ್ರತಿಯೊಂದು ಹಸುಗಳನ್ನು ಇದೇ ರೀತಿ ಬಿಟ್ಟು ಒಂದರಿಂದ ನಾಲ್ಕು ಸಲ ಪರಿಶೀಲನೆ ಮಾಡಿ ಖರೀದಿ ಮಾಡಿರಿ. ಅಲ್ಲಗಣ?
ಅಲ್ಲ ಬಾಯ್ ಮೇಡಮ್.
ಇದು ಒಂದು ಸ್ವಲ್ಪ ಕಲರ್ ಚೇಂಜ್ ಐತಲ್ಲ?
ಹಾಂ, ಇಲ್ಲಿ ಹಾಲ್ಕಂದಾರ ರೀ.
ಲಾಲ್ ಕೆಂದ.
ಹಾಂ.
ಓಕೆ, ಲಾಲ್ ಕೆಂದ ಅಂತ ನೋಡ್ರಿ. ಬಾಯಿ ಗುಡಿ ಐತಾ? ಓಕೆ, ಹೊಸ ಬಾಯಿ ಅಂತ ನೋಡ್ರಿ. ಗಬ್ಬೈತಣ್ಣ ಇದು?
ಹಾಂ, ಗಬ್ಬ ಐತೆ ಸರ್.
ಇದು ಎರಡು ದಿವಸ ಹೋಗ್ಬೋದು ರೀ?
ಏನು ಬಂದವ್ರೆ ಏನು ಐದಾರು ದಿವ್ಸ ಕರೋ ಆಗ್ತದೆ.
ಇನ್ನೊಂದು ವಾರ ಹೆಚ್ಚು ಕಮ್ಮಿ.
ಹಾಂ, ಇನ್ನೊಂದು ವಾರ.
ಓಕೆ. ಏನು ಹೇಳ್ತಾರಣ್ಣ ವ್ಯಾಪಾರ?
ಎಂಬತ್ತು ಸಾವಿರ ಇರ್ತೇವೆ ಸರ್.
ಎಂಬತ್ತು ಸಾವಿರ. ಓಕೆ, ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಇದು ಎಪ್ಪತ್ತರ ಮ್ಯಾಲೆ ಬಂದ್ರೆ ಬಿಡ್ತೇವೆ ಸರ್.
ಎಪ್ಪತ್ತರ ಮೇಲೆ. ಫ್ರೆಂಡ್ಸ್, ಹಸು ಕೂಡ ಎಪ್ಪತ್ತು ಸಾವಿರ ಮೇಲೆ ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ.
ಇದು ಯಾಕಂದ್ರೆ ಇದು ಜಾಸ್ತಿ ಇರಲ್ಲ ರೀ ಇಲ್ಲಿ.
ಹಾಂ ಹಾಂ
ಹಾಂ, ಲಾಲ್ ಕಾಯಿ ಇದು ಬರ್ತದೆ ರೀ, ಸೋನ ಕಪ್ಪಲಿ ಬರ್ತದೆ.
ಅಂದರೆ ಕಲರ್ ಸ್ವಲ್ಪ ಕಡಿಮೆ ಬರೋದು ಈ ಥರ ಒಂದು ಹಸು ತೋರಿಸ್ತಾ ಇದ್ದೀನಿ ನೋಡ್ರಿ.
ಹಾಂ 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 ಹಾಂ
ಒಂದು ಮಕ್ಕ ಕಾಲುಗಳೆಲ್ಲ ಚೆನ್ನಾಗಿದೆ ನೋಡ್ರಿ. ಇದು ಎಷ್ಟನೇ ಸೂಲಿಂದ ಅಣ್ಣ?
ಇದು ಎರಡನೇ ಸುಳ್ಳು ರೀ.
ಇದು ಎರಡನೇ ಸೂಲ. ಅಲ್ಲಗಣ?
ಅಲ್ಲಾಗ ಆರಲ್ಲ ಐತೆ ಸರ್.
ಆರಲ್ಲು.
ಆರಲ್ಲ.
ಓಕೆ,
ಶಾಂತ ಐತ್ರಿ ಸರ್.
ಶಾಂತ ಸ್ವಭಾವ ಐತ್ರಿ.
ಇದು ಕಬ್ರಿಗಿರಿ.
ಇದು ಕಾಬ್ರಿ ಗಿರ.
ಹಾಂ, ಕಬ್ರಿ.
ಎರಡನೇ ಸೂಲ.
ಎರಡನೇ ಸುಳ್ಳು ಸರ್.
ಏನು ಹೇಳ್ತಾರಣ್ಣ ವ್ಯಾಪಾರ?
ಎಪ್ಪತ್ತೈದು ಹೇಳ್ತೇವೆ ಸರ್.
ಎಪ್ಪತ್ತೈದು ಸಾವಿರ ಹೇಳ್ತಾರೆ ನೋಡ್ರಿ. ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ ಇದು?
ಇನ್ನೊಂದು ಹದಿನೈದು ಸ್ವಲ್ಪ.
ಹದಿನೈದು ದಿವಸ.
ಹ್ಞೂ ಸರ್.
ಓಕೆ, ಒಂದು ಹದಿನೈದರಿಂದ ಇಪ್ಪತ್ತು ದಿವಸ ಹೋಗ್ಬೋದು ನೋಡ್ರಿ.
ಹಾಂ, ಅಟ್ಟೆ ಹೆಚ್ಚು ಕಮ್ಮಿ ಆಗ್ಬೋದು.
ಹಾಂ ರೀ, ಒಂದು ಐದು ದಿವಸ ಹೆಚ್ಚು ಕಮ್ಮಿ ಆಗ್ತಾವೆ ರೀ.
ಹಾಂ, ಆತ.
ಏನು ಹೇಳ್ತಾರಣ್ಣ ವ್ಯಾಪಾರ?
ಎಪ್ಪತ್ತೈದು ಹೇಳಿ ಸರ್.
ಎಪ್ಪತ್ತೈದು ಸಾವಿರ. ಎಪ್ಪತ್ತೈದು ಸಾವಿರ ಹೇಳ್ತಾರೆ ನೋಡ್ರಿ. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಫೈನಲ್ ಅರವತ್ತೈದು ಆದ್ರೆ ಬಿಡ್ತೇವೆ ಸರ್.
ಅರವತ್ತೈದು ಸಾವಿರ. ಫ್ರೆಂಡ್ಸ್, ಹಸು ಅರವತ್ತೈದು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ.
ಇದು ಎಷ್ಟನೇ ಸೂಲಿಂದ ಅಣ್ಣ?
ಇದು ಎರಡನೇ ಸುಲ್ ಸರ್.
ಎರಡನೇ ಸೂಲ.
ಹಾಂ, ತರೋದು ನಾವು ಎರಡನೇ ಸುಲಿನ ತರ್ತೇವೆ. ಚೊ ಫಸ್ಟಿನ ಸುಲು ಒಂದು ಜರ ಕಾಡ್ತಾವ ಅಂತಾರಲ್ಲ ರೀ.
ಹೌದು ಹೌದು ರೀ. ಅಂದ್ರೆ
ಹಾಂ, ಎರಡನೇ ಸುಲ್ ತಂದ್ರೆ ಅವ್ರು ರೂಢ ಹಾಕಿರ್ತಾರೆ ರೀ. ವ್ಯಾಪಾರ ಎಪ್ಪತ್ತೈದು ಇರ್ತದೆ.
ಎಪ್ಪತ್ತೈದು ಸಾವಿರ. ಇದು ಹಲ್ಲಾಗ ಹೊಸಬೇ ಅಣ್ಣ?
ಹಾಂ ಸರ್.
ಇದು ಗಬ್ಬೈತಣ್ಣ?
ಹಾಂ, ಇದು ಗಬ್ಬ ಐತೆ ಸರ್.
ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ ಇದು?
ಇನ್ನೊಂದು ಹತ್ತು ಹನ್ನೆರಡು ದಿವಸ ಹೋಗ್ತದೆ ರೀ ಬಂದವ್ರಿ.
ಹತ್ತರಿಂದ ಹನ್ನೆರಡು ದಿವಸ.
ಹಾಂ, ಅಷ್ಟೇ ಹದಿನೈದು ದಿವಸ ಒಳಗೆ ಅವ್ರಿ.
ವ್ಯಾಪಾರ ಏನು ಹೇಳಿರಣ್ಣ?
ಎಪ್ಪತ್ತೈದು ಇದೆ.
ಎಪ್ಪತ್ತೈದು ಸಾವಿರ. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಫೈನಲ್ ಅರವತ್ತೈದು ಆದ್ರೆ ಬಿಡ್ತೇವೆ ಸರ್.
ಅರವತ್ತೈದು ಸಾವಿರ. ಫ್ರೆಂಡ್ಸ್, ಹಸು ಅರವತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಬಿಡ್ರಿ ಒಂದಿಷ್ಟು ಮುಂದೆ,
ಸಮಾಧಾನ ಆಯ್ತು.
ಕೈ ಹಾಕ್ರಿ ಒಂದಿಷ್ಟು. ಓಕೆ. ಇದು ಎಷ್ಟನೇ ಸೂಲಿಂದ ಅಣ್ಣ?
ಮೂರನೇ ಸುಲ್ ಸರ್.
ಮೂರನೇ ಸೂಲು. ಸ್ವಲ್ಪ ದೊಡ್ಡ ಸೈಜ್ ಐತಲ್ಲ ಅಣ್ಣ ಅದು?
ದೊಡ್ಡ ಸೈಜ್ ರೀ ಇದು.
ಹಲ್ಲಾಗಣ
ಎಲ್ಲ ಬೈ ಮಾಡತ್ತೆ ಸರ್.
ಬಾಯಿ ಬಿಡೈತೆ ನೋಡ್ರಿ. ಕೊಂಬು ಮಕ್ಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಪ್ಯೂರ್ ಗಿರಣ್ಣ?
ಪ್ಯೂರ್ ಗಿರ್. ಇದು ಒಂದು ಟೈಮ್ ಏಳು ಲೀಟ್ರ್ ಹಾಲು ಇರ್ತದೆ.
ಓಕೆ. ಏನು ಹೇಳ್ತಾರಣ್ಣ ವ್ಯಾಪಾರ?
ಎಂಬತ್ತೈದು ಹೇಳ್ತೇವೆ ಸರ್.
ಫ್ರೆಂಡ್ಸ್, ಹಸು ಎಂಬತ್ತೈದು ಸಾವಿರ ಹೇಳ್ತಾರೆ ನೋಡ್ರಿ. ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ ಇದು?
ಇನ್ನೊಂದು ಇಪ್ಪತ್ತು ದಿವಸ ಇಪ್ಪತ್ತೈದು ದಿವಸ ಹೋಗ್ತದೆ.
ಇಪ್ಪತ್ತು ಇಪ್ಪತ್ತೈದು ದಿವಸ. ಓಕೆ. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಎಪ್ಪತ್ತೈದು ಬಿಡ್ತೇವೆ ಸರ್.
ಎಪ್ಪತ್ತೈದು ಸಾವಿರ. ಫ್ರೆಂಡ್ಸ್, ಹಸು ಎಪ್ಪತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಎಷ್ಟು ದಿವಸ ಆಯ್ತಣ್ಣ ಕರ ಹಾಕಿದ್ದು?
ಕರ ಹಾಕಿ ಒಂದು ಹತ್ತು ದಿವಸ ಐತ್ರಿ.
ಹತ್ತು ದಿವಸ.
ಹ್ಞೂ ರೀ.
ಹೊರಿಗರಣ ಎಣ್ಗರಣ?
ಹೋರಿಗರ.
ಹೊರಿಗರ ಆಯ್ತು ನೋಡ್ರಿ.
ಹ್ಞೂ ಸರ್.
ವ್ಯಾಪಾರ ಏನು ಹೇಳಿರಣ್ಣ ಅದಕ್ಕೆ?
ವ್ಯಾಪಾರ ಎಂಬತ್ತೈದು ಹೇಳಿ ಸರ್.
ಎಂಬತ್ತೈದು ಸಾವಿರ ಹೇಳ್ತಾರೆ ನೋಡ್ರಿ. ಆರಲ್ ರೀ.
ಮಾರಲ್ಲ ರೀ.
ಈಗ ಕರು ಎಷ್ಟು ದಿವಸ ಆಯ್ತಂತ್ರಿ ಕೊಟ್ಟರು?
ಹತ್ತು ದಿವಸ ಐತ್ರಿ.
ಹತ್ತು ದಿವಸ. ಹಾಲು ಹೆಂಗೈತ್ರಿ ಈಗ?
ಹಾಲು ಏನು ನಾಲ್ಕು ಐದು ಬರ್ಲತ್ತವ.
ನಾಲ್ಕರಿಂದ ಐದು ಲೀಟ್ರ್ ಹೇಳ್ತಾರೆ ನೋಡಿ.
ಹಾಂ, ನಾಲ್ಕರಿಂದ ಐದು ಐತಿ.
ನೀವು ಕೂಡ ಬಂದಮೇಲೆ ಇಂಥ ಕರು ಕೊಟ್ಟಂತವು ಅವ್ರು ಬಂದಮೇಲೆ ಹಾಲು ಹಿಂಡಿ ಎರಡು ಟೈಮ್ ತೆಗೆದು ನೋಡಿ ಕನ್ಫರ್ಮ್ ಮಾಡ್ಕೊಂಡು ಖರೀದಿ ಮಾಡ್ಬೋದಲ್ರಿ.
ಹಾಂ, ಹಾಲು ಹಿಂಡಿ ತೋರಿಸ್ತೇವೆ ರೀ. ಹಾಂ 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 ಆಯ್ತು, ಅವ್ರು ಬರಲಿಲ್ಲ ಅಂದ್ರೆ ಭೀ ಇದು ನಮ್ಗೆ ಹಿಂಡಿರ್ತೇವೆ ನಾವು, ಗ್ಯಾರಂಟಿ ಕೊಡ್ಲಿಕ್ಕೆ ಬರ್ತದೆ ರೀ.
ಓಕೆ.
ಹಾಂ, ಕರು ಹಾಕ್ಲಾರ್ದು ಗ್ಯಾರಂಟಿ.
ನೀವು ಕರು ಹಾಕಂತೀರೋ ನೀವು ಒಂದು ಖಾತ್ರಿ ಹೇಳ್ತೀರಿ.
ಹಾಂ, ಖಾತ್ರಿ ಇಟ್ಟು ಒಂದು ಲೀಟ್ರ್ ಹೆಚ್ಚು ಕಮ್ಮಿ ಆಗ್ಬೋದು.
ಏನು ಹೇಳ್ತೀರಣ್ಣ ವ್ಯಾಪಾರ?
ಎಂಬತ್ತೈದು ಹೇಳ್ತೇವೆ ಸರ್.
ಎಂಬತ್ತೈದು ಸಾವಿರ.
ಹ್ಞೂ
ಎರಡನೇ ಸೂಲು ಅಂದ್ರೆ ರೀ?
ಹಾಂ, ಎರಡನೇ ಸುಲ್ ಸರ್.
ಎರಡನೇ ಸೂಲು ಆರಲ್ಲಿ ನೋಡ್ರಿ.
ಆರಲ್ಲ.
ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಫೈನಲ್ ಎಪ್ಪತ್ತೈದು ಆದ್ರೆ ಬಿಡ್ತೇವೆ ಸರ್.
ಎಪ್ಪತ್ತೈದು ಸಾವಿರ. ಫ್ರೆಂಡ್ಸ್, ಹಸು ಎಪ್ಪತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರೆ ನೋಡ್ರಿ. ಜೊತೆಯಲ್ಲಿ ಇದೆ. ಮತ್ತು ಹತ್ತು ದಿವಸದ ಐತಂದ್ರೆ ಹತ್ತು ದಿವಸದ ಐತೆ ನೋಡ್ರಿ.
ಹಾಂ, ಹತ್ತು ದಿವಸ ಆಯ್ತು.
ಫ್ರೆಂಡ್ಸ್, ಈ ಹಸು ಎಪ್ಪತ್ತೈದು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರೆ ನೋಡ್ರಿ. ಇದು ಎಷ್ಟನೇ ಸೂಲಿಂದ ಅಣ್ಣ?
ಇದು ಎರಡನೇ ಸೋಲು ಸರ್.
ಇದು ಏನು ಜಾತಿಯಾಗಿ ಬರ್ತದೆ ರೀ ಹಸು?
ಇದು ಲಿಲಿಡ್ ಬರ್ತಾವೆ ರೀ, ಲಿಲಿಡಿ ಬರ್ತವೆ.
ಲಿಲಿಡಿ. ಎರಡನೇ ಸೂಲಿಂದ. ಕರ ಊರಿಗಾರನ?
ಹಾಂ, ಊರಿಗೆ ಅದ ರೀ ಸರ್.
ಎಷ್ಟು ದಿವಸ ಆಯ್ತಣ್ಣ ಕರ ಹಾಕಿದ್ದು?
ಕರ ಹಾಕಿ ಮೂರು ದಿವಸ ಮೂರು ದಿವಸ.
ಮೂರು ದಿವಸ ಆಯ್ತು ರೀ.
ಹ್ಞೂ ಸರ್, ಸಮಾಧಾನ ಐತ್ರಿ.
ಹಾಲಿಗೆ ಹೆಂಗೈತಣ್ಣ ಇದು?
ಹಾಲಿಗೆ ಒಂದು ಮೂರು ನಾಲ್ಕು ಬರ್ಲತ್ತದ ಸರ್.
ಮೂರು ನಾಲ್ಕು,
ಹ್ಞೂ ಸರ್, ಇನ್ನು ಮೈದಂಗೆ ಮೈ ಆರ್ದಂಗೆ ಹಾಲು ಹೆಚ್ಚಿಗೆ ಬರ್ತದೆ.
ಮೂರರಿಂದ ನಾಲ್ಕು ಲೀಟ್ರ್ ಇರುತ್ತೆ ನೋಡಿ, ಬರ್ಬೋದು.
ಹಾಂ ಹ್ಞೂ ಸರ್.
ವ್ಯಾಪಾರ ಏನು ಹೇಳಿರಣ್ಣ?
ಅರವತ್ತೈದು ಹೇಳಿ.
ಅರವತ್ತೈದು ಸಾವಿರ.
ಸಮಾಧಾನ ಐತ್ರಿ. ಯಾವಾಗ ಹಾಲು ಕರೆದ್ರು ಏನು ಮಾಡಲ್ಲ ರೀ.
ಸಮಾಧಾನ ಐತ್ರಿ.
ಏ ಸಮಾಧಾನ ಐತಿ.
ಓಕೆ, ವ್ಯಾಪಾರ ರೀ ಅರವತ್ತೈದು ಸಾವಿರ.
ಅರವತ್ತೈದು ರೀ.
ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಐವತ್ತರ ಮೇಲೆ ಬಂದ್ರೆ ಬಿಡ್ತೇವೆ ಸರ್.
ಐವತ್ತರ ಮೇಲೆ. ಫ್ರೆಂಡ್ಸ್, ಹಸು ಐವತ್ತು ಸಾವಿರ ಮೇಲೆ ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡಿರಿ. ಲಿಲ್ಲಿಡಿ ಜಾತಿ ಅಣ್ಣ ಇದು?
ಹಾಂ, ಲಿಲಿಡಿ ಬರ್ತದೆ. ಕರ ಬಿ ಲಿಲಿಡಿ ಐತ್ರಿ.
ಕರು ಕರು ಲಿಲ್ಲಿಡಿ ಐತಲ್ಲ ರೀ,
ಹಾಂ, ಅದು ಲಿಲಿಡಿ ಐತ್ರಿ. ಸಮಾಧಾನ ರೀ. ಇದು ಹಂಗೆ ಕಾಲು ಕಟ್ಟೋದಿಲ್ಲ, ಏನಿಲ್ಲ ರೀ.
ಹಂಗೆ ಹಿಂಡ್ಬೋದು ರೀ.
ಇದು ಹಂಗೆ
ಓಕೆ, ಈ ಥರ ಶಾಂತ ಸ್ವಭಾವ ಇರುವಂಥ ಹಸುಗಳು ಕಾಲು ಕಟ್ಟೋ ಅಗತ್ಯ ಇಲ್ಲ ನೋಡ್ರಿ.
ಏನೂ ಆಗತ್ತಿಲ್ಲ ರೀ.
ಹಂಗೆ ಹಾಲು ಹಿಂಡ್ತಾವ.
ಹಾಂ
ನೀವು ಕೂಡ ಈ ರೀತಿ ನೋಡ್ಕೊಂಡು ಹಸುಗಳನ್ನು ಖರೀದಿ ಮಾಡ್ಬೋದು ನೋಡ್ರಿ. ಐವತ್ತು ಬಂದ್ರೆ ಫೈನಲ್ ಅಣ್ಣ?
ಹ್ಞೂ ಹ್ಞೂ ಸರ್.
ಓಕೆ ಫ್ರೆಂಡ್ಸ್, ಈ ಹಸು ಐವತ್ತು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ಹೋರಿಗರಣ್ಣ?
ಹಾಂ, ಹುಡುಗರ ಸರ್.
ಹೋರಿಗರ ಆಯ್ತು ನೋಡ್ರಿ. ಇದು ಎಷ್ಟನೇ ಸುಲಿಂದ ಅಣ್ಣ ಹಸು?
ಎರಡನೇ ಸೋಲ್ ಐತ್ರಿ.
ಎರಡನೇ ಸುಲಿಂದ ಅಂತ ನೋಡ್ರಿ.
ಹ್ಞೂ ಸರ್.
ಇದು ದೊಡ್ಡ ಸೈಜ್ ಐತಲ್ಲ ರೀ?
ಹಾಂ, ದೊಡ್ಡ ಸೈಜ್ ಐತ್ರಿ.
ಹಲ್ಲಗಣ?
ಅಲ್ಲಾಗ ಆರಲ್ಲ ರೀ.
ಆರಲ್ಲು. ಕರಾಕಿ ಎಷ್ಟು ದಿವಸ ಐತಣ್ಣ ಇದು?
ಕರ ಹಾಕಿ ಐದಾರು ದಿವಸ ಆಗ್ಯಾವ.
ಐದಾರು ದಿವಸ. ಹೋರಿಗರಣ?
ಹುಡುಗರ.
ಇದು ಹೋರಿಗರಣ? ಎಲ್ಲ ಹೋರಿಗರ ಅದಾವ್ರಿ.
ಇದು ಹುಡುಗರ ಎಲ್ಲ ಹುಡುಗರೇ ಇದಾವೆ ರೀ.
ಇದು ಹಾಲಿಗೆ ಹೆಂಗೈತಣ್ಣ?
ಹಾಲಿ ನಾಲ್ಕು ಐದು ಅದ ರೀ.
ನಾಲ್ಕರಿಂದ ಐದು ಲೀಟ್ರ್ ಹೇಳ್ತಾರೆ ನೋಡ್ರಿ.
ಹಾಂ, ಇದಕ್ಕೆ ಹಾಲು ಒಂದ್ ಜಾಸ್ತಿ ಇರ್ತದೆ ರೀ.
ಇದು ಗಿರ ಐತೆ ಬೇರೆ ಐತೆ? ಮಿಕ್ಸ್ ಐತೆ?
ಮಿಕ್ಸ್ ಆಗಿ ಮಿಕ್ಸ್ ಆಗ್ಯಾವ ರೀ.
ಮಿಕ್ಸ್ ಐತೆ ರೀ.
ಮಿಕ್ಸ್ ಆಗಿ.
ಇದು ಎರಡನೇ ಸೋಲಣ್ಣ?
ಹಾಂ, ಎರಡನೇ ಸಲ.
ಏನು ಹೇಳಿರಣ್ಣ ವ್ಯಾಪಾರ?
ಅರವತ್ತು ಅರವತ್ತೈದು ಹೇಳಿ.
ಅರವತ್ತೈದು ಸಾವಿರ. ಓಕೆ, ಅರವತ್ತು ಅರವತ್ತೈದು ಸಾವಿರ ಹೇಳ್ತೀರಣ್ಣ?
ಹಾಲಿ ಭಾರಿ ಐತಿ. ಹ್ಞೂ ಸರ್.
ಓಕೆ, ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಐವತ್ತೈದು ಆದ್ರೆ ಸರ್.
ಐವತ್ತೈದು ಸಾವಿರ. ಫ್ರೆಂಡ್ಸ್, ಈ ಹಸು ಐವತ್ತೈದು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ.
ಹಾಲಿಗೆ ಭಾರಿ ಅದ ಸರ್ ಅದು.
ಹಾಲಿಗೆ ಚಲೋ ಐತ್ರಿ. ಈಗ ಟೋಟಲ್ ಎಷ್ಟು ಹಸುಗಳು ಅದಾವ ನಿಮ್ಮ ಕಡೆ?
ಹನ್ನೆರಡು ಅವ್ರು ಸರ್.
ಹನ್ನೆರಡು ಹಸುಗಳು ಈ ವಿಡಿಯೋದಲ್ಲಿ ತೋರಿಸಿದ್ ನೋಡಿ ಫ್ರೆಂಡ್ಸ್.
ಹಾಂ, ಈಗ ಹತ್ತು ಮಾರ್ಯಾವ್ರಿ ಸರ್.
ಹಾಂ ಹಾಂ, ಇನ್ನೂ ಹನ್ನೆರಡು ಅದಾವೆ ರೀ. ಈ ನಮ್ಮ ರೈತರು ದೂರ್ಲಿಂದ ಬಂದಮೇಲೆ ಇಲ್ಲಿ ಉಳ್ಕೊಳಕ್ಕೆ ನಿಮ್ಮ ಕಡೆ ವ್ಯವಸ್ಥೆ ಐತಣ್ಣ?
ಆಯ್ತು ಆಯ್ತು ಸರ್, ಆಯ್ತು.
ಉಳ್ಕೊಳಕ್ಕೆ ನಡಿತೈತೆ ರೀ?
ಹಾಂ ಹ್ಞೂ ರೀ.
ಓಕೆ,
ಗಾಡಿ ಭೀ ಅದಾವೆ ರೀ ನಮ್ಮಲ್ಲಿ ಎಲ್ಲ ಗಾಡಿ ಗಾಡಿ
ಗಾಡಿ ಎಲ್ಲ ವ್ಯವಸ್ಥೆ ಮಾಡಿ ಕೊಡ್ತೀವಿ ರೀ.
ಮಾಡಿಕೊಡ್ತೀವಿ ಸರ್.
ಓಕೆ, ಗಾಡಿ ವ್ಯವಸ್ಥೆ ಅಂದ್ರೆ ಬಾಡಿಗೆ ರೀ?
ಬಾಡಿಗೆ ಅವ್ರು ಮಾತಾಡ್ದಂಗೆ ನಮ್ಮ ಕಡೆ ಮಾತಾಡಿದ್ರೆ ನಾವೇ ಕೊಟ್ಟು ಕಳಿಸ್ತೇವೆ ರೀ.
ಅವ್ರ ಕಡೆ ಮಾತಾಡಿ ಅವ್ರ ಕಡೆ ರೀ. ಓಕೆ,
ಒಳಗೆ ಒಬ್ಬರು ಗಾಡಿ ಇರ್ತಾವಲ್ಲ ರೀ, ಅವ್ರು ಗಾಡಿ ತೊಗೊಂಬರ್ತಾರೆ.
ಹಾಂ ಹಾಂ, ಗಾಡಿ ಇದ್ದವ್ರು ಗಾಡಿ ತೊಗೊಂಡು ಬರ್ತಾರೆ, ಇಲ್ಲಿಲ್ಲ ಅಂದ್ರೆ ನೀವು ಇಲ್ಲಿ ವ್ಯವಸ್ಥೆ ಮಾಡಿ ಕಳಿಸ್ತೀರಿ.
ಮಾಡಿ ಕಳಿಸ್ತಾರೆ.
ಓಕೆ, ಫ್ರೆಂಡ್ಸ್, ಇಷ್ಟೆಲ್ಲ ತೋರಿಸಿದ್ದು ನಿಮಗೆ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ಹಸುಗಳ ವಿಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂದರೆ, ಇಲ್ಲಿ ವಿಜಯಪುರ ಜಿಲ್ಲೆಯಲ್ಲಿ ಈ ಥರ ಹಸುಗಳು ಸಿಗುತ್ತವೆ, ನಮ್ಮ ರೈತರಿಗೆ ಒಂದಿಷ್ಟು ಅನುಕೂಲ ಆಗ್ಬೋದು ಅಂತ ನಾವು ವಿಡಿಯೋ ಮಾಡ್ತಾಯಿದ್ದೀನಿ. ನೀವು ಕೂಡ ಬಂದು ಪ್ರತಿಯೊಂದು ಹಸುನ ಒಂದರಿಂದ ನಾಲ್ಕು ಸಲ ಪರಿಶೀಲನೆ ಮಾಡಿ ಖರೀದಿ ಮಾಡಿರಿ. ಯಾವುದೇ ಕಾರಣಕ್ಕೂ ಎಲ್ಲ ಗಿರ್ ತಳಿ ಕರುಗಳು, ಎಲ್ಲ ಕರುಗಳು ವ್ಯಾಪಾರಕ್ಕಿರುತ್ತೆ.
ಕರುಗಳಿದೆ ನೋಡ್ರಿ. ಅವಸರ ಮಾಡಬೇಡಿ.
ಒಂದೊಂದು ಕರು ಕೇಳೋಣ ಏನಿದೆ ವ್ಯಾಪಾರ ಅಂತ. ಈ ಕರು ಏನು ಹೇಳ್ತೀರಣ್ಣ ವ್ಯಾಪಾರ?
ಇದು ರೀ ಮೂವತ್ತು ಸಾವಿರ ಐತೆ.
ಹಾಂ ರೀ, ಮೂವತ್ತು ಸಾವಿರ. ಹೆಣ್ಗರುನಾ?
ಹಾಂ, ಹೆಣ್ಗರು ಎಲ್ಲ ಹೆಣ್ಗರು.
ಎಲ್ಲ ಹೆಣ್ಗರುನಾ? ಓಕೆ, ಎಷ್ಟು ವರ್ಷದ ಐತೆ ಅಣ್ಣ ಇದು?
ಇದು ಒಂದೂವರೆ ವರ್ಷದ ರೀ.
ಒಂದೂವರೆ ವರ್ಷದ್ದು.
ಹ್ಞೂ,
ಇನ್ನು ಹಲ್ ಮಾ ಹಲ್ಲು ಮಾಡೋಕೆ ಎಷ್ಟು ದಿವ್ಸ ತೊಗೊಂತಾರೆ?
ಇನ್ನೊಂದು ಒಂಬತ್ತು ತಿಂಗಳು ಬೇಕು.
ಒಂಬತ್ತು ತಿಂಗಳು. ಅಂದರೆ ಎರಡು ಎರಡು ವರ್ಷದ ಮೇಲೆ ಮಾಡ್ತಾವೆ ರೀ?
ಹಾಂ ಹಾಂ ರೀ, ಎರಡು ವರ್ಷಕ್ಕೆ ಹಲ್ಲು ಹಚ್ತಾವೆ.
ಎರಡು ವರ್ಷಕ್ಕೆ ಅಷ್ಟೇ ರೀ.
ಹಾಂ
ಸಮಾಧಾನ.
ಹಾಂ, ಈಗ ಹಿಟ್ಟಿ ಬರೋ ಇದು ಅವ್ರಿ, ತಿಂಗಳದಾಗ ಎರಡು ತಿಂಗಳದಾಗ ಬರ್ತಾವೆ ರೀ.
ಹ್ಞೂ ಹ್ಞೂ ವೀಟಿಗೆ ಬರ್ತಾವ ಅಂತೀರಿ.
ಹಾಂ, ಬರ್ತಾವೆ ರೀ.
ಎಷ್ಟಾದ್ರೂ ಬಿಡ್ತೀರಣ್ಣ ಫೈನಲ್?
ಫೈನಲ್ ಇಪ್ಪತ್ತೈದರಲ್ಲಿ ಬಿಡ್ತೇವೆ.
ಇಪ್ಪತ್ತೈದು ಸಾವಿರ.
ಹ್ಞೂ,
ಫ್ರೆಂಡ್ಸ್, ಈ ಕರು ಇಪ್ಪತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿರಿ.
ಕ್ವಾಲಿಟಿ.
ಈ ಕರು ಏನು ಹೇಳ್ತೀರಣ್ಣ?
ಇದಕ್ಕೆ ಮೂವತ್ತೆರಡು ಹೇಳ್ತೇವೆ ಸರ್.
ಮೂವತ್ತೆರಡು ಸಾವಿರ. ಇದು ಒಂದು ವರ್ಷದ ಅದ, ದೀಡ್ ವರ್ಷದ ಐತಿ?
ಹಾಂ, ಒಂದು ದೇಡ್ ವರ್ಷ ನೋಡಿ, ಒಂದೂವರೆ ವರ್ಷ.
ಒಂದೂವರೆ ವರ್ಷದ್ದು.
ಹಾಂ
ಇದು ಗೀರೊಳಗೆ ಬರ್ತಾವ
ಹಾಂ, ಗೀರ್ ಪ್ಯೂರ್ ಗೀರ್.
ವ್ಯಾಪಾರಣ್ಣ?
ವ್ಯಾಪಾರ ಇಪ್ಪತ್ತಾರು ಆದ್ರೆ ಬಿಡ್ತೇವೆ ಸರ್.
ಇಪ್ಪತ್ತಾರು ಸಾವಿರ ಫೈನಲ್ಲ.
ಹಾಂ
ಫ್ರೆಂಡ್ಸ್, ಈ ಕರು ಇಪ್ಪತ್ತಾರು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಕೊಂಬು ಮಕ ನಾಯಿ ಕಾಲು ತೋರಿಸ್ತದೆ ನೋಡ್ರಿ. ಬಾಲ ಗಿಲೆಲ್ಲ ಚೆನ್ನಾಗಿದೆ ನೋಡ್ರಿ. ಇಪ್ಪತ್ತಾರು ಸಾವಿರ ಫೈನಲ್ ಅಣ್ಣ.
ಹ್ಞೂ ಸರ್,
ಈ ಕರು ಏನು ಹೇಳ್ತೀರಣ್ಣ?
ಇದು ಮೂವತ್ತೈದು ಸಾವಿರ ಸರ್.
ಮೂವತ್ತೈದು ಸಾವಿರ.
ಹ್ಞೂ ಸರ್.
ಇದು ಎರಡು ವರ್ಷದ ಐತಣ್ಣ?
ಹಾಂ, ಹದಿನೈದು ವರ್ಷದ ಮೇಲೆ ಆಗೈತೆ ರೀ. ಇದು ಒಂದು ಹದಿನೆಂಟು ತಿಂಗಳಾಗ್ಯದ ನೋಡಿರಿ.
ಹದಿನೆಂಟು ಹತ್ತೊಂಬತ್ತು ತಿಂಗಳು.
ಹಾಂ, ಹತ್ತೊಂಬತ್ತು. ಹಾಂ, ಪ್ಯೂರ್ ಕ್ವಾಲಿಟಿ ರೀ.
ಓಕೆ, ವ್ಯಾಪಾರ ಮೂವತ್ತೈದು ಅಂದರೆ?
ಹ್ಞೂ ಸರ್. ಇದು ಯಾಕಂದ್ರೆ ಕ್ವಾಲಿಟಿ ಚೆನ್ನಾಗೈತೆ ರೀ.
ಹ್ಞೂ
ಕಿವಿ ನೋಡ್ರಲ್ಲ ಹೆಂಗೆ.
ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಮೂವತ್ತು ಮೇಲೆ ಬಂದು ಬಿಡ್ತೇವೆ ಸರ್.
ಮೂವತ್ತರ ಮೇಲೆ. ಫ್ರೆಂಡ್ಸ್, ಈ ಕರು ಮೂವತ್ತು ಸಾವಿರ ಮೇಲೆ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ.
ಗೊತ್ತು.
ಈ ಕರು ಏನು ಹೇಳ್ತಾಣ?
ಈಗ ಇಪ್ಪತ್ತೈದು ಹೇಳ್ತೇವೆ ಸರ್.
ಇಪ್ಪತ್ತೈದು ಸಾವಿರ.
ಹ್ಞೂ,
ಇದು ಎಷ್ಟು ತಿಂಗಳಾಯ್ತದೆ?
ಇದು ಅಷ್ಟೇ ರೀ, ಒಂದೂವರೆ.
ಒಂದೂವರೆ ವರ್ಷದ?
ಹಾಂ, ಒಂದೂವರೆ.
ಒಂದೂವರೆ ವರ್ಷದ ಅಂತಂದರೆ ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಇದು ಇಪ್ಪತ್ತು ಸಾವಿರ ಮೇಲೆ ಒಳಗಡೆ ಬಂದು
ಇಪ್ಪತ್ತು ಇಪ್ಪತ್ತು ಸಾವಿರ ಎಡಬಲ.
ಹೇಳಬಲ್ಲ.
ಓಕೆ ಫ್ರೆಂಡ್ಸ್, ಈ ಕರು ಇಪ್ಪತ್ತು ಸಾವಿರ ಎಡಬಲ ಆದರೆ. ಈ ಕರು ಅಣ್ಣ?
ಇದು ಹತ್ತು ತಿಂಗಳ ಕರ ರೀ.
ಹತ್ತು ತಿಂಗಳು ಕರು ಆಯ್ತು ನೋಡ್ರಿ.
ಸ್ವಲ್ಪ ಸೊರ್ಗ ಐತಲ್ಲಣ್ಣ?
ಹಾಂ, ಒಂದು ಜರ ಐತೆ ಆಗೈತೆ ರೀ, ಹಾಲು ಬಿಟ್ಟಿಲ್ಲ ರೀ.
ಹ್ಞೂ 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 ಏನು ಹೇಳ್ತೀರಣ್ಣ ವ್ಯಾಪಾರ?
ವ್ಯಾಪಾರ ಏನು ಹತ್ತರ ಮ್ಯಾಲೆ ಬಂದ್ರೆ ಬಿಡುದು ರೀ.
ಹತ್ತರ ಮೇಲೆ ಫೈನಲ್ಲ?
ಹ್ಞೂ ರೀ, ಹೇಳೋದು ಮಾತು ಹದಿನೈದು ಹೇಳ್ತೇವೆ ಕರೆ ರೀ, ಹತ್ತರ ಮ್ಯಾಲೆ ಬಂದ್ರೆ ಬಿಡುದು.
ಹಾಂ ಹಾಂ ಫ್ರೆಂಡ್ಸ್, ಈ ಕರು ಹತ್ತು ಸಾವಿರ ಮೇಲೆ ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ.
ಹಾಂ, ಕರು ತಂದಾನ.